ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಶರಣರಿಗೆ, ಸಾಧು ಸತ್ಪುರುಷರಿಗೆ, ಸಂತರಿಗೆ, ಅವಧೂತರಿಗೆ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಶ್ರೀರಂಗಪಟ್ಟಣದ ಬೊಮ್ಮೂರಿನ ಕರಸ್ಥಲ ನಾಗಲಿಂಗ ಸ್ವಾಮಿಯ ಚರಿತೆಯ ಮುಂದುವರಿದ ಭಾಗವಾಗಿ ನೋಡೋಣ. ಈಗಾಗಲೇ ಹಿಂದಿನ ಭಾಗದೊಳಗೆ ಕರಸ್ಥಲ ನಾಗಲಿಂಗ ಸ್ವಾಮಿಯು ಯಾವ ರೀತಿ ತನ್ನ ಸಾಂಸಾರಿಕ ಜೀವನವನ್ನು ತೊರೆದು ಅಧ್ಯಾತ್ಮದ ಜೀವನಕ್ಕೆ ಕಾಲಿಡ್ತಾರೆ, ಆ ಪ್ರಸಂಗ ಏನಾಯಿತು ಅನ್ನೋದರ ಸವಿಸ್ತಾರವಾದ ಮಾಹಿತಿಯನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಅದರ ಮುಂದುವರಿದ ಭಾಗವಾಗಿ ಏನು ಕರಸ್ಥಲ ನಾಗಲಿಂಗ ಸ್ವಾಮಿಗಳು, ನಾಗಯ್ಯ ಅಂಥೇಳಿ ಅವ್ರ ಹೆಸರು, ಹಲವಾರು ಪ್ರದೇಶಗಳಲ್ಲಿ ತಪಸ್ಸನ್ನು ಗೈದು ಗವಿಕ್ಷೇತ್ರ ಮಂಚಳ್ಳಿಯಲ್ಲಿ ಸುಮಾರು ವರ್ಷಗಳ ಕಾಲ ತಪಸ್ಸನ್ನು ಗೈದು ಕರಸ್ಥಲದಲ್ಲಿ ನಾಗಲಿಂಗನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಸಾಕ್ಷಾತ್ ಪರಮಾತ್ಮನ ಜೊತೆ ದಿನಾಲೂ ವಾರ್ತಾಲಾಪವನ್ನು ಮಾಡ್ತಿದ್ರು. ಆ ಸಂದರ್ಭದ ಆ ಸಂದರ್ಭದಲ್ಲಿ ಅಲ್ಲಿರುವಂತಹ ಜನ ಇವನೇನೋ ಹುಚ್ಚದಾನ, ಏನೋ ಒಬ್ನ ಮಾತಾಡ್ಕೊಂತಾನ ಅಂಥೇಳಿ ಜನ ತಿಳ್ಕೊಂಡು ಬಿಟ್ಟಿದ್ರು. ಆದ್ರೆ ಬರಬರ್ತಾ ಬರಬರ್ತಾ ಅಲ್ಲಿರುವಂತಹ ಜನಕ್ಕೂ ಕೂಡ ಗೊತ್ತಾಯಿತು, ಇವನು ಸಾಮಾನ್ಯ ಪುರುಷನಲ್ಲ, ಸಾಕ್ಷಾತ್ ಶಿವನ ಸ್ವರೂಪಿ ಅದಾನ ಅಂಥೇಳಿ. ಅದಾದ ನಂತರ ಒಂದು ದಿವಸ ರಾತ್ರಿ ಕಳೆದು ಬೆಳಗಾಗುವಷ್ಟರೊಳಗೆ ಎಳೆ ಬಿಸಿಲಿನೊಳಗೆ ಬಸಿತಾಂಗ ನಾಗಯ್ಯನು ಭೂಮಿಯಲ್ಲಿ ಹೊಸ ರುದ್ರನಂತೆ ಅವತಾರವನ್ನು ಎತ್ತಿ ಪರಶಿವಮೂರ್ತಿಯನ್ನೇ ಕರದೊಳಗಿರಿಸಿಕೊಂಡು ದೇಶಾಂತರಕ್ಕೆ ಹೊರಡಲಿಕ್ಕೆ ನಿಲ್ತಾರ. ಕಾಲಾಂತರದಲ್ಲಿ ಅವರು ಎಲ್ಲಿ ಹೋಗ್ತಾರಪ್ಪ ಅಂತಂದ್ರೆ ಮಾಳವಾಪುರಕ್ಕೆ ಹೋಗ್ತಾರ. ಮಾಳವಾಪುರದಲ್ಲಿರುವಂತಹ ಗುರುಶಾಂತ ವೀರಯ್ಯನವರ ಮನೆ ಮುಂದೆ ಬಂದು ನಿಂತುಕೋತಾರೆ.
ಗುರು ಶಾಂತವೀರಯ್ಯನ ಮನೆಯ ಮುಂದೆ ಬಂದು ನಿಂತಾಗ ಗುರು ಶಾಂತವೀರಯ್ಯನವ್ರು ನೋಡ್ರಿ, ಇವರನ್ನ ನೋಡಿ ಅವರಿಗೊಂದು ಏನು ಭಾವನೆ ಮೂಡ್ತದಂತಂದ್ರೆ, ಇವ ಹುಚ್ಚನಂತೆ ಕಂಡ್ರೂ ಸಹ ಇವರಲ್ಲಿ ಏನೋ ಒಂದು ಅಗಾಧವಾದ ಶಕ್ತಿ ಐತಿ ಅಂತ ಹೇಳಿ ಶಾಂತವೀರಯ್ಯನಿಗೆ ಗೊತ್ತಾಯ್ತು. ಅದಾದ ನಂತರ ಶಾಂತವೀರಯ್ಯನವರು ಏನ್ ಮಾಡ್ತಾರತ್ತಂದ್ರೆ, ಯಾರಪ್ಪ ನೀನು ಬಾ ಒಳಗ ಅಂಥೇಳಿ ಮನೆಯೊಳಗ ಕರೆಸಿ ವಿಚಾರಿಸಿದಾಗ ನಾಗಲಿಂಗ ಸ್ವಾಮಿಗಳು, ಕರಸ್ಥಲ ನಾಗಲಿಂಗ ಸ್ವಾಮಿಗಳು, ನಾಗಯ್ಯ ಅಂತ ಏನು ಏನು ಕರಿತಿದ್ರು ಅವ್ರಿಗೆ, ಅವ್ರು ಏನಂತಾರ, ಯಾರು ಏನು ಅಂತ ಹೇಳಿ ವಿಚಾರಿಸಿದಾಗ, ನಾನೊಬ್ಬ ಅನಾಥ ಇದ್ದೇನೆ, ಹುಚ್ಚನಂತೆ ಅಲೆದಾಡ್ತೇನೆ, ಆಧ್ಯಾತ್ಮದ ಕ್ಷೇತ್ರದಲ್ಲಿ ನಾನು ಮುಳುಗಬೇಕು ಅನ್ಕೊಂಡೇನಿ ಅಂಥೇಳಿ ಎಲ್ಲ ತಮ್ಮ ವಿಷಯವನ್ನು ವ್ಯಕ್ತಪಡಿಸಿದಾಗ ಶಾಂತವೀರಯ್ಯನವರ ತರ, ನೀನು ಅಲ್ಲಿ ಇಲ್ಲಿ ತಿರುಗಾಡೋ ಬದಲಿ ನಮ್ಮ ಮನ್ಯಾಗ ಶಿಷ್ಯನಾಗಿ ನೀನು ಇದ್ದು ಬಿಡು ಅಂಥೇಳಿ ಒಪ್ಪಿಗೆ ಕೊಡ್ತಾರೆ. ಆಗಲಿ ಅಂಥೇಳಿ ನಾಗಯ್ಯ ಶಾಂತವೀರಯ್ಯನವರ ಮನೆಯೊಳಗೆ ಇರ್ತಾನೆ. ಶಾಂತವೀರಯ್ಯನವ್ರು ನೋಡ್ರಿ, ದಿನಾಲು ಲಿಂಗ ಪೂಜೆಯನ್ನ ಅವರು ಮಾಡ್ತಿದ್ರು. ಲಿಂಗ ಪೂಜೆಯನ್ನ ಮಾಡೋ ಸಂದರ್ಭದೊಳಗ ಅವರಿಗೆ ಪೂಜೆಗೆ ಬೇಕಾದಂಥ ಸಿದ್ಧತೆಯನ್ನ ಮಾಡಾಕ ಒಬ್ಬ ವ್ಯಕ್ತಿ ಬೇಕಾಗಿದ್ದ. ಅದಕ್ಕೆ ನಾಗಯ್ಯನನ್ನ ಶಿಷ್ಯನಾಗಿ ಇಟ್ಕೋಬೇಕಂತ ಹೇಳಿ ಅವರು ವಿಚಾರಿಸಿರ್ತಾರೆ. ಹಂಗೆ ಇಟ್ಕೊಂಡಿರ್ತಾರೋ ಕೂಡ. ಅವಾಗ ನಾಗಯ್ಯಗೆ ಏನು ಕೆಲಸ ಹೇಳ್ತಿರ್ತಾರಂದ್ರ ಅವರು, ನೀನು ದಿನಾಲು ಹೋಗಿ ಪೂಜೆಗೆ ಏನೇನು ಹೂವುಗಳು ಬೇಕಾಗ್ತಾವ ಅದನ್ನೆಲ್ಲ ನನಗೆ ತಂದು ಕೊಡಬೇಕು, ಮನೆಯೊಳಗಿನ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಿರಬೇಕು, ಪೂಜಾ ಸಿದ್ಧತೆಗಳನ್ನ ನೀನು ಮಾಡ್ಕೊಂತ ನನ್ನ ಜೊತೆ ಇರಬೇಕು ಅಂಥೇಳಿ ಶಾಂತವೀರಯ್ಯನವರು ಅಂದಿರ್ತಾರೆ. ಆಗಲಿ ಅಂಥೇಳಿ ನಾಗಯ್ಯನ ಕೂಡ ದಿವಸಾಲು ಪೂಜೆಗೆ ಹೂವು ತರಮ, ಎಲ್ಲ ಪೂಜೆ ಎಲ್ಲ ಆಗುವುದು. ಒಂದು ದಿವಸ ಶಾಂತವೀರಯ್ಯನವರು ಕರಸ್ಥಲದೊಳಗೆ ಲಿಂಗವನ್ನು ಇಟ್ಕೊಂಡು ಅವರು ಕೂಡ ಪೂಜೆಯನ್ನ ಮಾಡ್ಕೊಂತಿರ್ತಾರೆ. ಹಿಂಗ ಪೂಜೆಯನ್ನ ಮಾಡುವ ಸಂದರ್ಭದೊಳಗೆ ಶಾಂತವೀರಯ್ಯನವ್ರು ಏನಂತಾರೆ, ನೋಡು ನಾನು ಇಷ್ಟೆಲ್ಲ ಪೂಜೆಯನ್ನ ಮಾಡ್ಲಿಕ್ಕತ್ತೀನಿ, ನೀನು ನೋಡ್ಕೋತ ಕುಂತಿದಿ, ನಿನಗೆ ಒಂದು ದಿವಸ ನನ್ನ ಶಿಷ್ಯನಾಗಿ ನಿನಗೆ ದೀಕ್ಷೆ ಕೊಡ್ತಾನೋ ಅಂತ ಹೇಳಿ ಅಂದ್ರ ಅವರು. ಅವಾಗ ನಾಗಯ್ಯ ನೋಡ್ರಿ, ಅವರ ದೀಕ್ಷೆಯನ್ನು ಏನು ಕೊಡ್ತಾನಂತ ಅಂದ್ರಲ್ಲ, ಆ ಸಂದರ್ಭದೊಳಗ ತನ್ನದಾದಂತಹ ಒಂದು ಲೀಲೆಯನ್ನ ತೋರಿಸಿಬಿಡ್ತಾನ ಶಾಂತವೀರಯ್ಯನಿಗೆ. ಏನು ಅಂತಂದ್ರೆ, ಸುಮ್ಮ ಕುಂತ ಸಂದರ್ಭದೊಳಗ ಯಾವುದೇ ರೀತಿಯ ಸಿದ್ಧತೆ ಇಲ್ಲ, ಪೂಜೆ ಕೈಂಕರ್ಯಗಳ ಸಿದ್ಧತೆ ಇಲ್ಲ, ಏನಿಲ್ಲ, ಒಂದ್ ಕಡೆ ಸುಮ್ಮ ಕುಂತಿರ್ತಾನೆ. ಅವಾಗ ಶಾಂತವೀರಯ್ಯನವರು ನಿನಗೆ ದೀಕ್ಷಾ ಕೊಡ್ತಾನ ಬಾ ಇಲ್ಲ ಅಂತ ಹೇಳಿ ಅಂದಾಗ ನಾಗಯ್ಯನವರು ಏನು ಮಾಡ್ತಾರಂದ್ರ ತಮ್ಮ ಕೈಯನ್ನ ಮುಂದೆ ಚಾಚಿ ಬಿಡ್ತಾರೆ. ಕೈ ಮುಂದೆ ಚಾಚಿದ ಕೂಡಲೇ ಕೈಯೊಳಗ ಲಿಂಗ ಪ್ರತ್ಯಕ್ಷ ಆಗಿ ಆ ಕರಸ್ಥಳದೊಳಗ ಲಿಂಗ ಬಂದು ಮೂಡಿ ಬಿಡ್ತದ. ಇದನ್ನ ನೋಡಿದ ಕೂಡಲೇ ಶಾಂತವೀರಯ್ಯನವರು ಗಾಬರಿ ಆಗ್ತಾರೆ. ಏನಿದು, ನನ್ನ ಶಿಷ್ಯನನ್ನಾಗಿ ಮಾಡ್ಕೋಬೇಕಂತ ಹೇಳಿ ಇವಂಗ ದೀಕ್ಷಾ ಕೊಡ್ಬೇಕಂದ್ರ ಇವನ ಕೈಯೊಳಗನ ಲಿಂಗ ಸ್ವತಃ ಏನಪ್ಪಾ ಅಂತಂದ್ರ ಮೂಡಿತಲ್ಲ, ಹಂಗಾದ್ರೆ ಇವನು ಸಾಮಾನ್ಯ ಪುರುಷನಲ್ಲ, ಸಾಕ್ಷಾತ್ ಶಿವನ ಸ್ವರೂಪಿ ಇದ್ದಾನ ಅಂಥೇಳಿ ಶಾಂತವೀರಯ್ಯನವರೇ ನಾಗಯ್ಯಗೆ ಏನಪ್ಪಾ ಅಂತಂದ್ರ ನಮಸ್ಕಾರ ಮಾಡಿ, ಅವರು ನಂದು ತಪ್ಪಾಯ್ತು, ನಾನು ನಿಮಗಿಂತ ಏನಪ್ಪಾ ಅಂತಂದ್ರ ಅಲ್ಪನು, ನಿಮಗೆ ದೀಕ್ಷಾ ಕೊಡುವಂತಹ ಏನಪ್ಪಾ ಅಂತಂದ್ರ ಸಾಹಸಕ್ಕೆ ಕೈ ಹಾಕಿಬಿಟ್ಟೆ, ನನ್ನ ಕ್ಷಮೆ ಇರಲಿ ಅಂತಂದಾಗ ನಾಗಯ್ಯ ಅಂದ್ರೆ ನಾಗಲಿಂಗ ಸ್ವಾಮಿಗಳು ಏನ್ ಮಾಡ್ತಾರ ಅಂತಂದ್ರ, ಇಲ್ಲ ನಿಂದೇನು ತಪ್ಪಿಲ್ಲ ಅಂತ ಹೇಳಿ ಅವರನ್ನ ಏನಪ್ಪಾ ಅಂತಂದ್ರ ಒಂದು ಕಥೆಯನ್ನ ಅವರಿಗೆ ಹೇಳ್ತಾರ. ನಾಗಯ್ಯ ಒಂದು ಕಥೆಯನ್ನ ಹೇಳ್ತಾರ ಶಾಂತವೀರಯ್ಯನವರಿಗೆ. ಆ ಕಥೆಯನ್ನ ಕೇಳಿ ಶಾಂತವೀರಯ್ಯಗ ಹಿಂಗ ಆಗ್ತದಲ್ಲ, ಹೌದು ನಾಗಯ್ಯ ಹೇಳುವಂತ ಎಲ್ಲ ಕತೆ ನಿಜ ಇದೆ, ನಾನೇ ಈ ಸಂಸಾರದೊಳಗ ಬಿದ್ದು ಏನಪ್ಪಾ ಅಂತಂದ್ರ ನಿಜ ಪರಮಾತ್ಮನನ್ನ ಅರಿತುಕೊಳ್ಳಾಕ ಸಾಧ್ಯ ಆಗ್ಲಿಲ್ಲಲ್ಲ. ಅವಾಗ ಶಾಂತವೀರಯ್ಯನವರು, ತಂದೆ ನೀವು ಹೇಳಿರುವಂತಹ ಕತೆ ಬಹಳ ಅಪ್ರತಿಮವಾದದ್ದು, ಇದರಿಂದ ನನಗೆ ಜ್ಞಾನೋದಯ ಆಯಿತು, ನನ್ನನ್ನು ಕೂಡ ನಿಮ್ಮ ಶಿಷ್ಯನನ್ನಾಗಿ ಮಾಡಿಕೊಂಡು ನನಗೆ ಮುಕ್ತಿ ಕೊಡ್ರಿ ಅಂತ ಹೇಳಿ ಶಾಂತವೀರಯ್ಯನವರು ನಾಗಯ್ಯಗಂತಾರೆ. ನೋಡ್ರಿ ಎಂತ ವಿಚಿತ್ರ ಘಟನೆ ಅಂತ ಅಂದ್ರೆ ಇದು. ಶಿಷ್ಯನನ್ನಾಗಿ ಮಾಡ್ಕೋಬೇಕ ಅನ್ನುವಂತಹ ಶಾಂತವೀರಯ್ಯ ತಾವೇ ಶಿಷ್ಯ ಆಗಿ ನಾಗಲಿಂಗ ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ತಾರ. ಆವಾಗ ಆಯಿತು ಅಂತ ಹೇಳಿ ಶಾಂತವೀರಯ್ಯ ತತ್ಕ್ಷಣದೊಳಗ ಸಂಸಾರ ಬಂಧನವನ್ನ ಎಲ್ಲ ಬಿಟ್ಟು ನಾಗಯ್ಯನ ಜೊತೆ ದೇಶ ಸಂಚಾರಕ್ಕಾಗಿ, ದೇಶ ಪರ್ಯಟನೆಗಾಗಿ ಹೊರಡಲು ಸಿದ್ಧ ಆಗ್ತಾರೆ. ಇಬ್ಬರೂ ಕೂಡ ಗುರು ಶಿಷ್ಯರು ಕೂಡಿ ದೇಶ ಪರ್ಯಟನೆ ಮಾಡಬೇಕು ಅಂತ ಹೇಳಿ ಮಾಳವಾಪುರದ ಎಲ್ಲ ಪ್ರದೇಶಗಳನ್ನ ಸಂಚಾರ ಮಾಡ್ಕೋಂತ ಹೋಗೋ ಸಂದರ್ಭದೊಳಗೆ ಒಂದು ಘಟನೆ ನಡೀತು. ಏನು ಅಂತಂದ್ರೆ, ಮಾಳವಾಪುರವನ್ನ ಬಿಟ್ಟು ಅವರು ಶ್ರೀರಂಗಪಟ್ಟಣಕ್ಕೆ ಬಂದು ಬಿಡ್ತಾರೆ. ಶ್ರೀರಂಗಪಟ್ಟಣಕ್ಕೆ ಬಂದು ಅಲ್ಲಿ ಭಿಕ್ಷಾಟನೆ ಮಾಡಿ, ಪ್ರತಿ ಮನೆ ಮನೆ ಭಿಕ್ಷಾಟನೆಯನ್ನ ಮಾಡಿ ಅವರು ತಮ್ಮ ಪೂಜಾ ಕೈಂಕರ್ಯಗಳನ್ನ ಮಾಡೋದ್ರ ಜೊತೆ ತಮ್ಮದೇ ಆದಂತಹ ಆ ಸನ್ಯಾಸತ್ವ ಜೀವನವನ್ನ ನಡೆಸ್ತಿರ್ತಾರೆ. ಹಿಂಗಿದ್ದಾಗ ಶ್ರೀರಂಗಪಟ್ಟಣದ ಒಂದು ಅರಮನೆಯ ಪ್ರವೇಶವನ್ನ ಮಾಡಿಬಿಡ್ತಾರೆ.
ಅರಮನೆಯ ಪ್ರವೇಶವನ್ನ ಮಾಡಿದಂತಹ ನಾಗಯ್ಯ ಮತ್ತು ಶಾಂತವೀರಯ್ಯನವರು ಬಾಗಲಾಗ ನಿಂತ ಯಾರಿದ್ದೀರಿ ಒಳಗ ಭಿಕ್ಷಾಟನೆ ನೀಡ್ರಿ ಅಂತ ಹೇಳಿ ಅಂದಾಗ ಅರಮನೆಯಲ್ಲಿ ಇದ್ದಂತಹ ರಾಣಿಯ ದಾಸಿ ಒಬ್ಬಳು ಏನ್ ಮಾಡ್ತಾಳ ಅಂತಂದ್ರ ಭಿಕ್ಷಾಟನೆಗೆ ಬರ್ತಾಳ, ಭಿಕ್ಷಾವನ್ನು ನೀಡ್ಲಿಕ್ಕೆ ಬರ್ತಾಳ. ಅವಾಗ ನಾಗಯ್ಯ ಸ್ವಾಮಿಗಳಿಗೆ, ನಾಗಲಿಂಗ ಸ್ವಾಮಿಗಳಿಗೆ ತುಂಬಾ ಕೋಪ ಬಂದ್ಬಿಡ್ತದ. ಕೋಪ ಬಂದು, ಯಾಕ ನೀ ಯಾಕೆ ಬಂದಿದಿ, ಅರಮನೆಯೊಳಗ ರಾಣಿ ಇಲ್ಲೇನೋ ಅಂತ ಹೇಳಿ ಅಂದಾಗ, ಅವ್ರಿದ್ದಾರ, ಮತ್ತ ಅವ್ರ್ಯಾಕೆ ನಿನಗೆ ನೀಡಬೇಕು, ನಾ ನೀಡ್ರಿ ಆಗುವುದಿಲ್ಲೇನ, ನಾನು ನೀಡಿರುವಂತಹ ಭಿಕ್ಷೆಯನ್ನು ತಗೊಂಡು ನೀನು ತಿಂದು ಹೋಗ್ಬೇಕಷ್ಟೇ, ಆ ಊರದ ಒಳಗಿನ ವಿಚಾರ ಎಲ್ಲ ನಿನಗ್ಯಾಕೆ ಬೇಕು ಅಂತ ಹೇಳಿ ಅಂತಾಳಕಿ. ಆವಾಗ ಹಂಗಂದಾಗ ಬಹಳ ಕೋಪಗೊಂಡಂತಹ ನಾಗಲಿಂಗ ಸ್ವಾಮಿಗಳು, ನಿನ್ನಿಂದ ಭಿಕ್ಷೆ ಹಾಕಿದ್ರೆ ನಾನು ತಿನ್ನುವುದಿಲ್ಲ, ನೀನು ಮಹಾರಾಣಿಯನ್ನ ಕರಿ ಅಂತ ಹೇಳಿ ಆಜ್ಞೆ ಮಾಡ್ತಾರೆ. ಆವಾಗ ಅಲ್ಲೇ ಇರುವಂತಹ ದ್ವಾರಪಾಲಕರು ನೋಡ್ರಿ, ಅವರು ಕೂಡ ಸಿಟ್ಟಿಗೇರಿ ಈ ವಿಷಯವನ್ನ ಏನಪ್ಪಾ ಅಂತಂದ್ರ ರಾಣಿ ಮುಂದೆ ಇಡಬೇಕು ಅಂತೇಳಿ ಒಳಗೆ ಹೋಗ್ತಾರ. ಒಳಗೆ ಹೋದಾಗ ರಾಣಿ ಏನ್ ಮಾಡ್ತಾಳ ಅಂದ್ರ ಹೊರಗೆ ಬಂದು, ತಿರುಗಿ ತಿನ್ನುವಂತಹ ನಿನಗ ಇಷ್ಟು ಸೊಕ್ಕಿರಬೇಕಾದ್ರ ಅರಮನೆಯ ರಾಣಿ ನನಗೆಷ್ಟು ಸೊಕ್ಕಿರಬಾರದು, ಭಿಕ್ಷಾಟನೆಗೆ ಬಂದಿರುವ ನೀನು ಭಿಕ್ಷೆಯನ್ನ ಪಡ್ಕೊಂಡು ಹೋಗಬೇಕೇ ವಿನಃ ಇಲ್ಲ ಸಲ್ಲದ ಮಾತುಗಳನ್ನಾಡಿ ರಾಣಿಯ ಬಗ್ಗೆ ಮತ್ತು ಅರಮನೆ ಬಗ್ಗೆ ವಿಚಾರಿಸುವಂತಹ ಕೆಲಸ ನಿನಗೆ ಯಾಕ ಅಂಥೇಳಿ ರಾಣಿ ಇದ್ದಕ್ಕೆ ಗದರಿಸಿಬಿಡ್ತಾಳ. ನೋಡ್ರಿ, ರಾಣಿ ಏನ್ ಮಾಡ್ಯಾಳ ಅಂತಂದ್ರ ಅರಮನೆಯ ಮುಂದೆ ಬಂದಂತಹ ಶರಣರು ಏನಿದ್ದಾರ, ಸತ್ಪುರುಷರು ಏನಿದ್ದಾರ, ಅವರ ಶಕ್ತಿಯನ್ನ ಅರಿಯದೆ ಮಾತಾಡ್ಲಿಕ್ಕತ್ತಾಳ. ಆಗ ಶಾಂತವೀರಯ್ಯನವ್ರಂತಾರ, ಗುರುಗಳ ಯಾಕ ಆಕಿನ ಕಡೆ ಹಣಸ್ಕೊಂಡು ನಾವು ಈ ಮನ್ಯಾಗ ಭಿಕ್ಷಾಟನೆ ತಗೊಂಡ್ರಿ, ಆಕಿನ ಬಿಟ್ಟು ಏನಪ್ಪಾ ಅಂತಂದ್ರ ನಾವು ಹೋಗೋಣ ನಡೀರಿ ಅಂತಂದಾಗ, ಸ್ವಲ್ಪ ತಡಿಯೋ, ಈಕಿನ ಗರ್ವವನ್ನು ಹರಣ ಮಾಡೋಣ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳಂತಾರ. ಆಯ್ತು ಅಂತ ಹೇಳಿ ಆಕಿ ಭಿಕ್ಷಾಟನೆ ನೀಡುವುದಿಲ್ಲ. ಈ ವಿಷಯವನ್ನ ಏನ್ ಮಾಡ್ತಾಳ, ರಾಜನಿಗೆ ಮುಟ್ಟಿಸ್ತಾಳ. ರಾಜ ಇದ್ದವ ನೋಡ್ರಿ ಬಹಳ ಕುಪಿತಗೊಂಡು ಬಹಳ ಸಿಟ್ಟಿನಿಂದ ನಮ್ಮ ಅರಮನೆಗೆ ಬಂದ ನಮ್ಮ ಮನೆಯ ರಾಣಿಗೆ ಮತ್ತು ದಾಸಿಗೆ ಹಿಂಗ ಅವಮಾನ ಮಾಡ್ಲಿಕ್ಕತ್ತಾನಂತ ಹೇಳಿ ಬಂದವನೇ ತನ್ನ ಬುದ್ಧಿಗೆ ಏನಪ್ಪಾ ಅಂತಂದ್ರ ಮಂಕು ಕವಿದಂತಹ ಬುದ್ಧಿಯನ್ನ ಉಪಯೋಗಿಸ್ಬಿಟ್ಟು ಅವರ ಶಿರವನ್ನ ಛೇದನೆ ಮಾಡಬೇಕು ಅಂತ ಹೇಳಿ ಕತ್ತಿಯನ್ನ ಎತ್ತಿ ಬಿಡ್ತಾನೆ. ಕತ್ತಿಯನ್ನ ಎತ್ತಿ ನಾಗಲಿಂಗ ಸ್ವಾಮಿಯ ಶಿರವನ್ನ ಛೇದಿಸಲಿಕ್ಕೆ ಮುಂದಾಗತಾನ. ಆ ಕತ್ತಿ ಏನು ಆ ನಾಗಲಿಂಗ ಸ್ವಾಮಿಗಳ ಕುತ್ತಿಗೆಯನ್ನ ಹತ್ತಿಗೆ ಬತ್ತು. ಆ ಕುತ್ತಿಗೆ ಹತ್ತಿಗೆ ಬಂದ ನಂತರ ನೋಡ್ರಿ, ನೀರಿನಲ್ಲಿ ಕತ್ತಿಯನ್ನ ಹೆಂಗ ಆಡಿಸಿದ್ರ ನೀರಿಗೆ ಯಾವುದೇ ರೀತಿಯ ಅದು ಭಾಗ ಆಗುದಿಲ್ಲೋ ಆ ರೀತಿ ಕುತ್ತಿಗೆ ಒಳಗಿಂದನ ಆ ಕತ್ತಿ ಹೊರಗೆ ಬಂದ್ಬಿಡ್ತು. ನಾಗಲಿಂಗ ಸ್ವಾಮಿಗಳಿಗೆ ಏನೂ ಆಗಲಿಲ್ಲ ಅದು.
ಕುತ್ತಿಗೆಯಿಂದ ನಿರಾಯಾಸವಾಗಿ ಕತ್ತಿ ಹೊರಗೆ ಬಂದ್ಬಿಡ್ತು. ಆವಾಗ ರಾಜ ಕತ್ತಿಯನ್ನ ಅವರ ಪಾದದ ಮ್ಯಾಗಿಟ್ಟ ಕ್ಷಮಾಪಣೆ ಬೇಡಿದ. ಕ್ಷಮಿಸಿ ಪ್ರಭುಗಳೇ, ನಮ್ಮ ದಾಸಿ ಮಾಡಿರುವುದು ಮತ್ತು ನನ್ನ ಅರ್ಧಾಂಗಿ ಮಾಡಿರೋದು ಮತ್ತು ನಾನು ಮಾಡಿರೋದು ಇದು ಬಹಳ ಮಹಾ ದೊಡ್ಡ ತಪ್ಪದ. ಮನೆಯ ಬಾಗಿಲಿಗೆ ಬಂದಂಥ ಶರಣರನ್ನ ಅವಮಾನಿಸುವುದು ಇದು ಬಹಳ ದೊಡ್ಡ ತಪ್ಪದ. ನನ್ನ ತಪ್ಪಿನ ಅರಿವು ನನಗಾಗೈತಿ, ಈ ತಪ್ಪನ್ನ ನೀವು ಕ್ಷಮಾಪಣೆ ಮಾಡಬೇಕು ಅಂತ ಹೇಳಿ ಅವ ಅವರ ಪಾದದ ಮ್ಯಾಗೆ ಎರಗಿಬಿಟ್ಟ. ನೋಡ್ರಿ, ಮನೆಯ ಬಾಗಿಲಿಗೆ ಶರಣರ ಬಂದಾರಂದ್ರ ಮನೆಯವರು ಹೆಂಗ ಆತಿಥ್ಯವನ್ನ ನೀಡಬೇಕು ಅನ್ನೋದನ್ನ ನಾವು ಇನ್ನೂ ಆದರೂ ಕಲ್ತೇ ಇಲ್ಲ. ಯಾರೋ ಬಂದಾರ ಅಂತ ಹೇಳಿ ಮನೆಯಾಗಿಂದ ಇದ್ದಂಥದ್ದು ಬಿಸಿ ಬಿಸಿದನ್ನ ಬಿಟ್ಟು ತಂಗ್ಳೋ ಬಂಗ್ಳೋ ಆದಿದ್ ಹಾಕಿ ಕೈ ತೊಳ್ಕೊಂಡ್ಬಿಡ್ತೀವಿ. ಅಲ್ರಿ, ಅವ್ರು ತಿನ್ನಾಕ ಗತಿ ಇಲ್ಲ ಅಂತ ಹೇಳಿ ಬಂದವರಲ್ಲ, ತಿನ್ನಾಕ ಗತಿ ಇಲ್ಲ ಅಂತ ಹೇಳಿ ಬಂದವರಲ್ಲ, ನಮ್ಮಲ್ಲಿರುವಂತಹ ಪಾಪ ಕರ್ಮಗಳ ಆಹಾರವನ್ನ ತೆಗೆದುಕೊಂಡು ಅವರ ಎಂತಹ ಆಶೀರ್ವಾದ ಮಾಡ್ತಾರಂದ್ರ ನಮ್ಮ ಮನೆಯ ಮೇಲೆ, ನಮ್ಮ ಕುಟುಂಬದ ಮೇಲೆ ಎಲ್ಲ ರೀತಿಯ ಏನಪ್ಪಾ ಅಂತಂದ್ರ ಅವರು ಆಶೀರ್ವಾದವನ್ನ ವಿತ್ತು ಯಾವುದೇ ರೀತಿಯ ಕಷ್ಟಗಳ ಇದಕ್ಕೆ ಬರಬಾರದು ಅನ್ನುವಂಥ ಆಶೀರ್ವಾದವನ್ನ ಇತ್ತು ಹೋತಾರ. ಆ ಆಶೀರ್ವಾದವನ್ನ ಸುಮ್ಮನೆ ಪಡಿ ಪಡಿಲಿಕ್ಕೆ ಆಗ್ತದೇನೋ? ಸುಮ್ಮನೆ ಏನಪ್ಪಾ ಅಂತಂದ್ರ ಆಶೀರ್ವಾದ ಪಡಿಲಿಕ್ಕೆ ಆಗ್ತದೇನೋ? ನಾವು ಸಾಕಷ್ಟು ಏನಪ್ಪಾ ಅಂತಂದ್ರ ಜನರ ನಿಂದನೆಗಳನ್ನ ಎಲ್ಲ ಕೇಳ್ತಿರ್ತೀವಿ. ಆ ನಿಂದನೆಗಳು ನಮ್ಮ ಮ್ಯಾಗ ನೆಗೆಟಿವ್ ಎನರ್ಜಿಯಾಗಿ ಪ್ರಭಾವ ಬೀರ್ತಿರ್ತಾವ. ಆದ್ರ ಆಶೀರ್ವಾದ ಅನ್ನುವಂಥದ್ದು ಏನಿದಲ್ಲ ಅದು ಸುಮ್ ಸುಮ್ಮ ಯಾರಿಗೂ ಸಿಗುದಲ್ರಿ, ಅದು ಸುಮ್ ಸುಮ್ಮ ಯಾರಿಗೂ ಸಿಗುದಲ್ಲ. ಅಂತಹ ಆಶೀರ್ವಾದವನ್ನ ನೀಡುವಂತಹ ಶರಣರ ನಮ್ಮ ಮನೆ ಮುಂದೆ ಬಂದಾರಂದ್ರ ನಾವು ಅವರಿಗೆ ಯಾವ ರೀತಿ ಆದರ ಆತಿಥ್ಯವನ್ನ ನೀಡಬೇಕು, ನಮ್ಮ ಸಂಸ್ಕೃತಿ ಏನು ಅನ್ನೋದನ್ನ ನಾವು ಮರೆತು ನಡ್ಕೊಂಡು ಬಿಟ್ಟೇವಂದ್ರ ಅದಕ್ಕೆ ನಾವು ವ್ಯತಃ ಅವರ ಕೋಪಕ್ಕೆ, ಅವರ ಶಾಪಕ್ಕೆ ಗುರಿಯಾಗಬೇಕಾಗ್ತದ. ಅಂತಹ ಕೆಲಸವನ್ನ ನಾವ್ಯಾರೂ ಮಾಡೋದು ಬೇಡ. ಆಗಿನ ಸಂದರ್ಭದೊಳಗ ಶ್ರೀರಂಗಪಟ್ಟಣದ ರಾಣಿ ಮಾಡಿಬಿಟ್ಟಿದ್ಳು. ಅವಾಗ ರಾಜನ ಕ್ಷಮೆಯಿಂದ ನಾಗಲಿಂಗ ಸ್ವಾಮಿಗಳು ಮತ್ತು ಶಾಂತವೀರಣ್ಣವ್ರು ಏನಿದ್ರು ಅಲ್ಲೇ ಅವರಿಬ್ರು ಕ್ಷಮಾಪಣೆ ಮಾಡ್ತಾರ. ಇರ್ಲಿ, ಅರಿಯದೆ ಮಾಡಿದ ತಪ್ಪು ತಪ್ಪಲ್ಲ, ಅರಿತ ನಂತರವೂ ಮಾಡಿದ ತಪ್ಪು ಮಹಾ ದೊಡ್ಡ ತಪ್ಪದ. ಅದಕ್ಕೆ ಅರಿಯದೆ ಏನೋ ಆಗಿಬಿಟ್ಟದ ಅಚಾತುರ್ಯ. ಅದಕ್ಕೆ ಇನ್ನು ಮುಂದಾದರೂ ಹಿಂಗೆ ಮಾಡಬೇಡ್ರಿ, ನಿಮ್ಮ ಸಂಸ್ಥಾನ ಉಳಿಬೇಕು, ನಿಮ್ದು ಎಲ್ಲ ಏನಪ್ಪಾ ಅಂತಂದ್ರೆ ರಾಜ್ಯ ಚೆನ್ನಾಗಿ ಉಳಿಬೇಕಂದ್ರೆ ನೀವು ಒಂದು ಸ್ವಲ್ಪ ಸತ್ಕಾರ್ಯಗಳನ್ನ ಮಾಡ್ತಿರಬೇಕು, ದಾನ ಧರ್ಮಗಳನ್ನ ಮಾಡ್ತಿರಬೇಕು. ಯಾಕಂದ್ರೆ ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಅಂತ ಹೇಳಿ ಎಷ್ಟೋ ಜನ ಏನಪ್ಪಾ ಅಂತಂದ್ರೆ ಶರಣರು ಸತ್ಪುರುಷರು ಸಾರಿ ಹೋಗ್ಯಾರ. ಅಂತಹದನ್ನ ನೀವು ಮಾಡ್ತಾ ಬರ್ರಿ ಅಂತ ಹೇಳಿ ಅವರಿಗೆ ನೋಡ್ರಿ ಗುರು ಇದ್ದವ ಆಶೀರ್ವಾದ ಮಾಡಿಬಿಟ್ಟ, ನಾಗಲಿಂಗ ಸ್ವಾಮಿ ಆಶೀರ್ವಾದ ಮಾಡಿಬಿಟ್ಟ. ಯಾಕಂದ್ರ ಅರಿಯದೆ ಮಾಡಿರುವ ತಪ್ಪನ್ನ ಗುರು ಕ್ಷಮಿಸಲಾರ್ದ ಮತ್ತಾರ ಕ್ಷಮಿಸ್ಬೇಕ್ರಿ, ಮತ್ತಾರ ಕ್ಷಮಿಸ್ಬೇಕು?
ಅಂತಹ ಕ್ಷಮೆಯನ್ನ ಮಾಡಿದ ನಾಗಲಿಂಗ ಸ್ವಾಮಿಗಳು ಮುಂದೆ ಹಂಗ ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಮುಂದಿನ ಪ್ರದೇಶಕ್ಕೆ ಹೋಗ್ತಾರ. ಆ ಮುಂದಿನ ಪ್ರದೇಶಕ್ಕೆ ಹೋದ ನಂತರ ಅಲ್ಲಿ ಒಂದು ಮನೆಯ ಮುಂದೆ ಭಿಕ್ಷಾಟನೆಗೆ ಹೋಗ್ತಾರ. ಆ ಮನೆ ಯಾರ್ದು ಅಂತಂದ್ರ ಆ ಊರಿನ ಏನಪ್ಪಾ ಅಂತಂದ್ರ ಒಬ್ಬ ವೈಶ್ಯೆಯ ಮನೆ, ಆ ಸೂಳೆಯ ಮನೆ. ಆ ಮನೆ ಮುಂದೆ ಹೋಗಿ ನಂತರ ಶಾಂತವೀರಯ್ಯನವರಂತಾರ, ನಾಗಯ್ಯ ಸ್ವಾಮಿಗಳೇ, ಈ ಮನೆ ಮುಂದೆ ಯಾಕೆ ಬಂದ್ರಿ ನೀವು? ಈ ಮನೆ ಮುಂದೆ ಯಾಕೆ ಬಂದ್ರಿ? ಇದು ಒಬ್ಬ ವೈಶ್ಯ ಮನೆ ಅದ. ಈ ಮನೆಯಿಂದ ನಾವು ಭಿಕ್ಷಾಟನೆ ತಗೋಬೇಕನೋ ಬೇಡ, ಈ ಮನೆಯಿಂದ ನಾವು ಭಿಕ್ಷಾಟನೆಯನ್ನು ತಗೊಳ್ಳೋದು ಬೇಡ. ಯಾಕಂದ್ರ ಎಲ್ಲರ ಏನಪ್ಪಾ ಅಂತಂದ್ರ ಕರ್ಮಗಳನ್ನ ತಗೊಂಡಂತಹ ಈ ವೈಶ್ಯ ಈ ಕೈ ಈಕೆ ಕೈಯಿಂದ ಮಾಡಿರುವಂಥ ಅಡಿಗೆಯನ್ನ ನಾವು ತಿಂದು ನಾವ್ಯಾಕೆ ಪಾಪ ಕಟ್ಕೋಬೇಕ್ರಿ ಅಂತ ಹೇಳಿ ಶಾಂತವೀರಯ್ಯನವ್ರು ಅಂದ್ರು. ಆಗ ನಾಗಲಿಂಗ ಸ್ವಾಮಿಗಳಂತಾರ, ಎಷ್ಟು ಹುಚ್ಚಿದ್ಯೋ ನೀ ಶಾಂತವೀರಯ್ಯ, ಎಷ್ಟು ಹುಚ್ಚಿದ್ದಿ. ಶರಣರ ಏನಪ್ಪಾ ಅಂತಂದ್ರ ಬಂದಾಗ ಆಹಾರಕ್ಕೆ ಏನಪ್ಪಾ ಅಂತಂದ್ರ ತುಲನೆಯನ್ನ ಮಾಡಬಾರ್ದಪ್ಪ, ಆಹಾರಕ್ಕೆ ತುಲನೆಯನ್ನ ಮಾಡಬಾರ್ದು. ಅವಳು ಮಾಡಿರುವಂತಹ ಅದು ಕಾರ್ಯ ತನ್ನ ವೈಯಕ್ತಿಕ ಜೀವನಕ್ಕಾಗಿ ತಾನು ಬದುಕು ಸಲುವಾಗಿ ಏನೋ ಮಾಡ್ಕೊಂಡಾಳ. ಆದ್ರ ಅವಳು ಈಗೇನು ನೀಡ್ಲಿಕ್ಕೆ ಬರ್ತಾಳಲ್ಲ, ಈ ಆಹಾರಕ್ಕೆ ದೋಷ ಇಲ್ಲ, ಪಂಚ ಮಹಾಭೂತಗಳಿಗೆ ದೋಷ ಇಲ್ಲ, ಆಹಾರಕ್ಕೆ ದೋಷ ಇಲ್ಲ. ಅವಳು ತನ್ನ ಮನಸ್ಸಿನಲ್ಲಿ ಏನಪ್ಪಾ ಅಂತಂದ್ರ ಶಿವಧ್ಯಾನವನ್ನ ಮಾಡಿ ಮಾಡಿರುವಂತಹ ಅಡಿಗೆ ಅದು ಪರಮಾತ್ಮಗ ಸಲ್ತದ, ಮತ್ತ ನನಗ ಸಲ್ಲದೆ ಇರ್ತದೇನೋ, ಮತ್ತ ನಿನಗ ಸಲ್ಲದೆ ಇರ್ತದೇನೋ, ನಾವು ಅದನ್ನ ತಗೊಳ್ಳೋಣ ಅಂತ ಹೇಳಿ ನಾಗಲಿಂಗ ಸ್ವಾಮಿಗಳು ಶಾಂತವೀರನಿಗ ಅಂದ್ರು. ಆಯ್ತು ಅಂತ ಹೇಳಿ ಒಳಗಿಂದ ಏನಪ್ಪಾ ಅಂತಂದ್ರ ವೈಶ್ಯ ಬಂದು ಆ ಪ್ರಸಾದವನ್ನ ಆ ನಾಗಲಿಂಗ ಸ್ವಾಮಿಗಳ ಜೋಳಿಗೆ ಒಳಗೆ ಹಾಕ್ತಾಳ, ಅವರ ಕಾಲ ಮ್ಯಾಗ ಬೀಳ್ತಾಳ. ಎಷ್ಟು ಭಾವುಕತೆಯಿಂದ ಅವಳು ಬೇಡ್ಕೋತಾಳಂದ್ರ, ಶರಣರ ನಿಮ್ಮಂಥವ್ರು ನನ್ನ ಮನೆಯ ಬಾಗಿಲಿಗೆ ಬಂದಿರಂದ್ರ ಸಾಕ್ಷಾತ್ ಪರಮಾತ್ಮ ಬಂದ್ಬಿಟ್ಟಲ್ರಿ ನನ್ನ ಮನೆಗೆ, ಸಾಕ್ಷಾತ್ ಪರಮಾತ್ಮ ಬಂದ್ಬಿಟ್ಟ ನನ್ನ ಮನೆಗೆ, ನನಗೆ ಎಷ್ಟು ಸಂತೋಷ ಆಯಿತು ಅಂಥೇಳಿ ಅವಳು ತನ್ನ ಭಾವವನ್ನು ವ್ಯಕ್ತಪಡಿಸಿದಳಲ್ಲಿ, ತನ್ನ ಭಾವವನ್ನು ವ್ಯಕ್ತಪಡಿಸಳು. ಅವಳು ಮಾಡುವಂಥ ಕಾರ್ಯ ಬೇರೆ ಇರ್ಬೋದು, ಆದ್ರೆ ಒಳಗೆ ದೈವಿಕ ಭಕ್ತಿ ಅಂತದ ನೋಡ್ರಿ ಆಕೆಗೆ, ದೈವಿಕ ಭಕ್ತಿ ಅಂತದ ನೋಡ್ರಿ. ಶರಣರ ಮನೆ ಮುಂದೆ ಬಂದಾರ ಅಂತ ಹೇಳಿ ಅವರಿಗೆ ಏನಪ್ಪಾ ಅಂತಂದ್ರ ಆದರ ಆತಿಥ್ಯವನ್ನ ನೀಡ್ಲಿಕ್ಕತ್ತಾಳ. ಪ್ರೀತಿಯಿಂದ ಮಾಡಿರುವಂತಹ, ಭಕ್ತಿಯಿಂದ ಮಾಡಿರುವಂತಹ ಪ್ರಸಾದವನ್ನ ತಂದು ಅವರ ಜೋಳಿಗೆಗೆ ಹಾಕಿ ನಮಸ್ಕಾರ ಮಾಡಿದ ನಂತರ ಶಾಂತವೀರಯ್ಯನವರು ಗಾಬರಿ ಆಗ್ಬಿಟ್ರು. ಆದ್ರ ನಾಗಲಿಂಗ ಸ್ವಾಮಿಗಳು ಅಂತಾರ, ನೋಡುವ, ನಿನ್ನ ಕಾಯಕ ಕೆಟ್ಟಿರಬಹುದು, ಇನ್ನು ಮ್ಯಾಗ ಇದು ನಿನಗೆ ಸಾಕು, ಇನ್ನು ನೀ ಶಿವನ ಧ್ಯಾನವನ್ನ ಮಾಡ್ಕೊಂತ ಉಳಿದ ನಿನ್ನ ಏನಪ್ಪಾ ಅಂತಂದ್ರೆ ಎಲ್ಲ ಜೀವನವನ್ನ ನಡೆಸು, ನೀನು ಮಾಡಿರುವಂಥ ಪಾಪಕರ್ಮಗಳನ್ನು ತೊಳ್ಕೊ ಅಂತ ಹೇಳಿ ಆಶೀರ್ವಾದ ಮಾಡಿಬಿಟ್ರು. ಅದಾದ ನಂತರ ಆ ವೈಶ್ಯ ತನ್ನ ಎಲ್ಲ ಕಸಬನ್ನ ಬಿಟ್ಟು ಆಧ್ಯಾತ್ಮದ ಕ್ಷೇತ್ರಕ್ಕೆ ಬರ್ತಾಳ, ಆಧ್ಯಾತ್ಮದೊಳಗ ಮುಳುಗ್ತಾಳ, ಶಿವನ ಧ್ಯಾನವನ್ನ ಮಾಡ್ತಾಳ, ಮಾಡಿರುವ ಪಾಪ ಕರ್ಮಗಳನ್ನೆಲ್ಲ ತೊಳ್ಕೊತಾಳ, ಮಾಡಿರುವ ಪಾಪ ಕರ್ಮಗಳನ್ನೆಲ್ಲ ತೊಳ್ಕೊತಾಳ.
ಹಿಂಗ ಮಾಡ್ಕೊಂತ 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 ಅವರು ಎಲ್ಲಿಗೆ ಪ್ರಯಾಣ ಬಳಸ್ತಾರಂದ್ರ ಪ್ರೌಢ ದೇವರಾಯನ ಆ ಏನು ಸಾಮ್ರಾಜ್ಯ ಇತ್ತು, ಹಂಪಿಯ ಕ್ಷೇತ್ರ ವಿದ್ಯಾನಗರಿ ಏನಿತ್ತು, ಆ ವಿದ್ಯಾನಗರಿಗೆ ಏನಪ್ಪಾ ಅಂತಂದ್ರ ಬಂದು ಬಿಡ್ತಾರ. ನೋಡ್ರಿ, ಎಲ್ಲಿ ಶ್ರೀರಂಗಪಟ್ಟಣ, ಎಲ್ಲಿ ಏನಪ್ಪಾ ಅಂತಂದ್ರ ಹಂಪೆ. ಹಂಪೆ ವಿಜಯನಗರ ಸಾಮ್ರಾಜ್ಯದೊಳಗೆ ಏನಪ್ಪಾ ಅಂತಂದ್ರ ಬಂದು ಅಲ್ಲಿ ಹಲವಾರು ಲೀಲೆಗಳನ್ನ ತೋರಿಸ್ತಾರ. ಅದರಲ್ಲಿ ಬಹಳ ಮಹತ್ವವಾದದ್ದು ಯಾವುದಪ್ಪ ಅಂತಂದಂದ್ರ ವಿಜಯನಗರ ಸಾಮ್ರಾಜ್ಯವನ್ನೆಲ್ಲ ಸುತ್ತಾಕ್ತಾ ಇದ್ರು, ಸುತ್ತಾಕಿ ನೋಡ್ತಿದ್ರು. ಏನು ವೈಭವ ಪೂರಿತವಾದಂತಹ ಆ ವಿಜಯನಗರ ಸಾಮ್ರಾಜ್ಯ. ಬೀದಿ ಬೀದಿಗಳಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನ ಏನಪ್ಪಾ ಅಂತಂದ್ರ ವ್ಯವಹಾರ ಮಾಡುವಂತಹ ವಿಜಯನಗರ ಸಾಮ್ರಾಜ್ಯ, ಅಪ್ರತಿಮ ಸಾಮ್ರಾಜ್ಯಗಳಲ್ಲಿ ಒಂದಾದಂತಹ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯವನ್ನ ಪ್ರವೇಶ ಮಾಡ್ಯಾರ. ಹೀಗಿರುವಾಗ ಆನೆಗಳನ್ನ ಕಟ್ಟುವಂತಹ ಆ ಪ್ರದೇಶಕ್ಕೆ ಸಂಚಾರ ಮಾಡೋ ಸಂದರ್ಭದೊಳಗ ಒಂದು ಮದಗಜ ಏನಾಗಿಬಿಟ್ಟೈತಿ, ಆ ಆನೆಗಳ ಗುಂಪಿನಿಂದ ದಾಳಿ ಮಾಡಲಿಕ್ಕೆ ಮುಂದಾಗಿ ಬಂದಿದೆ. ಒಂದು ಮದಗಜ ಬಂತು. ಹೆಂಗ ಬಂತು ಅಂತಂದ್ರ ಅದು ಅಲ್ಲಿರುವಂತಹ ಜನರನ್ನ ತನ್ನ ಸೊಂಡಿಲಿನಿಂದ ಎತ್ತಿ ಹಾರಿಸ್ಲಿಕ್ಕಿತ್ತು ಎತ್ತಿ ಹಾರಿಸ್ಲಿಕ್ಕಿತ್ತು. ಅಲ್ಲಿರುವಂತಹ ಜನ ಅಲ್ಲೋಲ ಕಲ್ಲೋಲ ಆಗಿ ದಿಕ್ಕಾಪಾಲಾಗಿ ಓಡ್ಲಿಕ್ಕೆ ಹತ್ತು ಬಿಟ್ರು. ಓಡ್ಲಿಕ್ಕತ್ರು. ಶಾಂತ ವೀರಯ್ಯನವರು ಗುರುಗಳ ಬರ್ರಿ ಕಡೆ, ನಾ ಮದಗಜ ಬರ್ಲಿಕ್ಕತ್ತದ, ನಮ್ಮನ್ನ ತುಳಿದ ಕೊಂದು ಬಿಡ್ತೈತಿ ಅಂತ ಹೇಳಿ ಅಂದ್ರು. ಅವಾಗ ನಾಗಲಿಂಗ ಸ್ವಾಮಿಗಳಂತಾರ, ನಿಲ್ಲು, ಯಾವ ಮದಗಜ ನೋಡೋನು ನಾನು ಅಂತ ಹೇಳಿ ನಿಲ್ಲು ಅಂತಂದ್ರು. ಶಾಂತವೀರನವರಿಗೆ ನಿಲ್ಲಿಕ್ಕಾಗ್ಲಿಲ್ಲ. ಆದ್ರ ಕರಸ್ಥಲ ನಾಗಲಿಂಗ ಸ್ವಾಮಿಗಳು ನೋಡ್ರಿ ಅಲ್ಲೇ ದಿಟವಾಗಿ ನಿಂತು ಬಿಟ್ರು. ಮದಗಜ ಏನು ಮುಂದೆ ಬರ್ತಿತ್ತು, ಬೃಹದಾಕಾರದ ಏನಪ್ಪಾ ಅಂತಂದ್ರ ಆಣೆ, ಅದು ಬರೋ ಸಂದರ್ಭದೊಳಗ ಎಲ್ಲವನ್ನ ರಸ್ತೆ ಬದಿಯಲ್ಲಿ ಇದ್ದಂಥವನ್ನ ಚಲ್ಲಾಪಿಲ್ಲಿ ಮಾಡ್ಕೊಂತ ಬರ್ಲಿಕ್ಕತ್ತಿತ್ತು. ಯಾವಾಗ ನಾಗಲಿಂಗ ಮಹಾಸ್ವಾಮಿಗಳ ಮುಂದೆ ಬಂದ ನಿಂತು ಬಿಡ್ತೋ, ಸೊಂಡಿಲಿನಿಂದ ಎತ್ತ ಬೇಕು ಅನ್ನೋಷ್ಟ್ರೊಳಗ ನಾಗಲಿಂಗ ಸ್ವಾಮಿಗಳು ಏನು ತಮ್ಮ ಕೈಯಿಂದ ಆನೆಯ ಸೊಂಡಿಲಿನ ಮ್ಯಾಗ ಒಂದು ಸ್ಪರ್ಶಜ್ಞಾನವನ್ನ ಮಾಡ್ತಾರ, ಆನೆಯ ಎಲ್ಲ ಮದವೆಲ್ಲ ಇಳಿದು ಹೋಯ್ತು. ಎಲ್ಲ ಮದವೆಲ್ಲ ಇಳಿದು ಹೋಯ್ತು. ಆನೆ ತನ್ನ ಸೊಂಡಿಲಿನಿಂದ ಏನು ನಾಗಯ್ಯನನ್ನ ಹಿಡಿಬೇಕು ಅಂತ ಹೇಳಿ ಅದನ್ನ ಹಾಕಿತ್ತು ಆ ಸೊಂಡಿಯಿಂದ. ಅದೇ ಸೊಂಡಿಯಿಂದ ನಿಧಾನವಾಗಿ ನಾಗಲಿಂಗ ಸ್ವಾಮಿಗಳನ್ನ ಎತ್ತಿ ಏನಪ್ಪಾ ಅಂತಂದ್ರ ತನ್ನ ಹೆಗಲ ಮೇಲೆ ಕುಣಿಸ್ಕೊಂಡ್ಬಿಡ್ತು. ತನ್ನ ತಲೆಯ ಮೇಲೆ ಹೆಗಲ ಮೇಲೆ ಏನು ಕುಣಿಸ್ಕೊಂಡ್ಬಿಡ್ತು. ಅಲ್ಲಿರುವಂತಹ ಜನ ಶರಣು ಶರಣು ಅಂತ ಹೇಳಿ ಅವಾಗ ಜಯಘೋಷವನ್ನ ಹಾಕ್ಲಿಕ್ಕತ್ರು. ಯಾರು ಇವರು, ಯಾರು ಇವರು, ಇವ್ರನ್ನ ನೋಡಿ ಮದಗಜ ಹಿಂಗ ಒಮ್ಮೆಲೆ ಶಾಂತ ಆಯ್ತಂದ್ರ ಇವ್ರು ಯಾರು ತಂದಾಗ ಶಾಂತವೀರೇನತ್ತಾರ, ಇವರು ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು, ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು ಅಂತ ಹೇಳಿ.
ಅವಾಗ ಶಾಂತವೀರಯ್ಯನವರನ್ನು ಸಹ ಏನಪ್ಪಾ ಅಂತಂದ್ರ ಮೇಲೆ ಹತ್ತಿಸಿ ಆನೆಯ ಮೇಲೆ ನೋಡ್ರಿ, ಗುರು ಶಿಷ್ಯರು ಇಬ್ಬರು ಗುರುದ್ವಯರು ಏನಾದ್ರ ಮ್ಯಾಗ ಕುಂತ ವಿಜಯನಗರ ಸಾಮ್ರಾಜ್ಯದಲ್ಲಿ ಆ ಸಂಚಾರ ಮಾಡೋ ಸಂದರ್ಭದೊಳಗೆ ಜನ ಜಯಘೋಷ ಆಗ್ತಿತ್ರಿ, ಜಯಘೋಷ ಆಗ್ತಿತ್ತು. ಎಷ್ಟು ಭಾರಿ ಜಯಘೋಷ ಆಗ್ತಿತ್ತು ಅಂದ್ರ ನಮ್ಮ ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಸಾಕ್ಷಾತ್ ಪರಮಾತ್ಮ ಬಂದ್ಬಿಟ್ಟಾನಲ್ಲ, ಸಾಕ್ಷಾತ್ ಪರಮಾತ್ಮ ಬಂದ್ಬಿಟ್ಟಾನ ಅಂತ ಹೇಳಿ ಆ ವಿಜಯನಗರ ಸಾಮ್ರಾಜ್ಯ ಜಯಘೋಷ ಆಗ್ತಿತ್ತು. ಈ ಸುದ್ದಿ ಯಾರಿಗೆ ಹೋಯ್ತು? ವಿಜಯನಗರ ಸಾಮ್ರಾಜ್ಯದ ಪ್ರೌಢದೇವರಾಯನ ಆಸ್ಥಾನದೊಳಗೆ ಪ್ರೌಢದೇವರಿಗೆ ಹೋಯ್ತು. ಪ್ರೌಢದೇವರಿಗೆ ಹೋಯ್ತು. ಪ್ರೌಢದೇವರಂದ್ರು ಯಾರು ನಮ್ಮ ಆಸ್ಥಾನದೊಳಗ ಅಂತಹ ಸಾಧ್ವಿಗಳು, ಅಂತಹ ಶರಣರು ಯಾರು ಬಂದಾರ ಅಂತೇಳಿ ನೋಡ್ಬೇಕಂತೇಳಿ ಸ್ವತಃ ಸಿಂಹಾಸನದಿಂದ ಇಳಿದು ಅವರ ದರ್ಶನಕ್ಕಾಗಿ ಹೊರಗೆ ಬಂದ. ಇಂತಹ ಅಪ್ರತಿಮ ಸಂಸ್ಕಾರವಂತರು, ಅಪ್ರತಿಮ ಸಂಸ್ಕಾರ ಇರುವಂತಹ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ನೋಡ್ರಿ, ರಾಜ ಅಲ್ಲೇ ಕುಂತ ಕಿಸಿಂದ ಯಾರಿದ್ದಾರ ಕರ್ಕೊಂಡು ಒಳಗೆ ಬಾ ಅಂತ ಹೇಳಿ ಅನುಭವದಾಗಿತ್ತಲ್ಲ, ಯಾಕೆ ಅನ್ಲಿಲ್ಲ? ಯಾಕೆ ಅನ್ಲಿಲ್ಲ ಅಂದ್ರ ಶರಣ ಸತ್ಪುರುಷರಿಗೆ ಏನಪ್ಪಾ ಅಂತಂದ್ರ ನಾವು ಆದರ, ಪ್ರೀತಿ, ಗೌರವ, ವಿಶ್ವಾಸವನ್ನ ಕೊಡೋದು ಅದಾಗಲೇ ನಮಗೆ ಗೊತ್ತಾಗಿತ್ತು. ವಿಜಯನಗರ ಸಾಮ್ರಾಜ್ಯದವರು ಅಂತಂದ್ರ ಅವರು ಎಂತಹ ಸಾಮ್ರಾಜ್ಯದವರು, ಎಷ್ಟು ಏನಪ್ಪಾ ಅಂತಂದ್ರ ಜನರಿಗೆ ಪ್ರೀತಿ ವಿಶ್ವಾಸವನ್ನ ಕೊಟ್ಟವರು, ದಾನ ದಾನ ಧರ್ಮವನ್ನ ಮಾಡಿದವರು. ಕರ್ನಾಟಕದ ಇತಿಹಾಸದೊಳಗೆ ವಿಜಯನಗರ ಸಾಮ್ರಾಜ್ಯ ಅಂದ್ರ ಅದೇನು ಸುಮ್ಮ ಐತೇನ್ರಿ ಅದು? ಅಂತಹ ಸಾಮ್ರಾಜ್ಯದ ದೊರೆ ಆ ಸ್ಥಾನವನ್ನ ಬಿಟ್ಟು ಇವರಿಬ್ಬರನ್ನ ನೋಡ್ಲಿಕ್ಕೆ ಏನಪ್ಪಾ ಅಂತಂದ್ರ ಹೊರಗೆ ಬರ್ತಾರ. ಆ ಸ್ಥಾನವನ್ನ ಹೊರಗೆ ಬಂದು ಅವರಿಬ್ಬರಿಗೂ ಶರಣುಗಳನ್ನ ಅರ್ಪಿಸಿ, ಯಾರ ತಂದೆ ನೀವು ನಮ್ಮ ಆಸ್ಥಾನಕ್ಕೆ ಬಂದಿದ್ರಲ್ಲ, ನಿಮ್ಮ ಪಾದ ಸ್ಪರ್ಶದಿಂದ ನಮ್ಮ ವಿಜಯನಗರ ಸಾಮ್ರಾಜ್ಯ ಪಾವನವಾಯಿತು ಅಂಥೇಳಿ ಆ ವಿಜಯನಗರ ಸಾಮ್ರಾಜ್ಯದ ಪ್ರೌಢದೇವರಾಯರು ಆನೆಯ ಮುಂದೆ ನಿಂತ ಮ್ಯಾಲ ಕುಂತಂತಹ ಕರಸ್ಥಲ ನಾಗಲಿಂಗ ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ರುದ್ರಕವಿ ಬಹಳ ಚಂದ ವರ್ಣನೆ ಮಾಡಿ ಬರ್ದಾನ. ಈ ರುದ್ರಕವಿ ವಿರಚಿತವಾದಂತಹ ಈ ಪುಸ್ತಕದ ಮಾಹಿತಿಗಳನ್ನ ನಾನು ಓದ್ಕೊಂಡು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇನೆ. ಎಷ್ಟು ಸುಲಲಿತವಾಗಿ ರುದ್ರಕವಿ ವಿವರಣೆ ಮಾಡಿದ್ದಾರೆ, ಎಷ್ಟು ಸುಲಲಿತವಾಗಿ ವಿವರಣೆ ಮಾಡಿದ್ದಾರೆ. ಅಂತಹ ಪ್ರೌಢದೇವರಾಯನ ಆಸ್ಥಾನದೊಳಗೆ ಬಂದಂತಹ ಆ ಶರಣರನ್ನ ಪ್ರೌಢದೇವರಾಯರ ಕರ್ಕೊಂಡು ಹೋಗಿ ಎಲ್ಲಿ ಕೂಡಿಸ್ತಾರ? ಸ್ವತಃ ತಾವು ಕುಳಿತುಕೊಳ್ಳುವಂತಹ ಸಿಂಹಾಸನದ ಮೇಲೆ ಕರಸ್ಥಲ ನಾಗಲಿಂಗನನ್ನ ಕುಂಡಿಸಿ ಎಲ್ಲ ಏನಪ್ಪಾ ಅಂತಂದ್ರ ಜನರಿಗೆ ಆಜ್ಞೆ ಮಾಡ್ತಾರ. ಎಲ್ಲ ಏನಪ್ಪಾ ಅಂತಂದ್ರ ನೀವು ಇದ್ದವರು ಇವರ ಆಶೀರ್ವಾದವನ್ನು ತಗೋರಿ, ಇವರಿಗೆ ಏನಪ್ಪಾ ಅಂತಂದ್ರ ಆದರ ಆತಿಥ್ಯವನ್ನ ನೀಡ್ರಿ, ಇವರ ಪಾದ ಪೂಜೆಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ರಿ ಅಂತ ಹೇಳಿ ಆ ತಮ್ಮ ಸಹಚರರಿಗೆ ಹೇಳಿದಾಗ ಎಲ್ಲರೂ ಏನಪ್ಪಾ ಅಂತಂದ್ರ ಪಾದ ಪೂಜೆಗೆ ಸಿದ್ಧರಾದರು.
ಎಲ್ಲ ಹೂವು ಹಣ್ಣು ತರಕಾರಿಗಳನ್ನು ಆವು ಇವು ಅರಿಶಿಣ ಕುಂಕುಮ ಎಲ್ಲವನ್ನ ತಂದು ಸ್ವತಃ ಪ್ರೌಢದೇವರಾಯರು ಕರಸ್ಥಲ ನಾಗಲಿಂಗ ಸ್ವಾಮಿಯ ಪಾದಪೂಜೆಯನ್ನ ನೆರವೇರಿಸ್ತಾರೆ. ಅದಾದ ನಂತರ ಅವರ ಆದರ ಆತಿಥ್ಯವನ್ನ ಸ್ವೀಕರಿಸಿದಂತಹ ನಾಗಲಿಂಗ ಮಹಾಸ್ವಾಮಿಗಳು ಹಲವಾರು ವಿಷಯಗಳನ್ನ ಏನಪ್ಪಾ ಅಂತಂದ್ರೆ ಪ್ರೌಢದೇವರಾಯಿಗೆ ಹೇಳಿ ಅಲ್ಲಿಂದ ಅವರು ಮುಂದೆ ಸಂಚಾರ ಮಾಡುವುದು ಎಲ್ಲಿಗೆ ಮತ್ತು ಅಲ್ಲಿ ತೋರಿಸುವಂತಹ ಲೀಲೆಗಳು ಏನು ಅನ್ನುವುದನ್ನು ಮುಂದಿನ ಭಾಗದಲ್ಲಿ ಮತ್ತೆ ನಾನು ನಿಮಗೆ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.